Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನೀವು ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಹೊಸ ಟಿಪ್ಸ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು, ಇವತ್ತು ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರ. ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ತಂದಿದ್ದೀನಿ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇಂದು ಅಂದರೆ ಇವತ್ತಿನ ದಿನ ಮಂಗಳವಾರ, ಮಂಗಳವಾರ ಸಂಕಷ್ಟ ಚತುರ್ಥಿ ಇದೆ ಅಲ್ವಾ? ಸಂಕಷ್ಟ ಚತುರ್ಥಿ ಜೊತೆಗೆ ಇವತ್ತು ಮಂಗಳವಾರ. ಇವತ್ತು ಮಂಗಳವಾರದ ದಿನ ನಾವು ಅಂದರೆ ಮಂಗಳವಾರದ ಸಂಜೆ ಸಂಜೆ ನಾವು ಆಂಜನೇಯ ಸ್ವಾಮಿಗೆ ನಾವು ಈ ಎರಡು ಕೆಲಸನ ಮಾಡೋದ್ರಿಂದ ನಮಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಆದಷ್ಟು ಸಂಪೂರ್ಣವಾಗಿ ಅಂದರೆ ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಪ್ರತಿಯೊಬ್ಬರಿಗೂ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣದ ಸಮಸ್ಯೆನೇ ಅಲ್ವಾ? ಹಣದ ಸಮಸ್ಯೆ ಒಂದು ಬಗೆಹರಿತು ಅಂತಂದರೆ ಜೀವನದಲ್ಲಿ ನಮ್ಗೆ ಯಾವ ಸಮಸ್ಯೆನೇ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ಹೆಚ್ಚಾಗಿ ಕಾಡುವಂತಹ ಸಮಸ್ಯೆ ಅಂದರೆ ಹಣದ ಸಮಸ್ಯೆ. ಹೌದು, ನಾವು ಆಂಜನೇಯ ಸ್ವಾಮಿಗೆ ಇವತ್ತು ದಿನ ಮಂಗಳವಾರದ ದಿನ ಎರಡು ಕೆಲಸನ ನಾವು ಮಾಡೋದ್ರಿಂದ ಆಂಜನೇಯ ಸ್ವಾಮಿಯ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಅವರ ಒಂದು ಕೃಪೆ ನಮಗೆ ಸಿಕ್ಕಿ ನಮಗೆ ಹಣಕಾಸಿನ ಸಮಸ್ಯೆ ಅತಿ ಶೀಘ್ರದಲ್ಲೇ ಬಗೆಹರಿತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ನೋಡಿ, ಎಷ್ಟು ಒಳ್ಳೆ ಟಾಪಿಕ್ಕು. ಹ್ಞೂ ಇಂಥ ಒಳ್ಳೆ ಒಂದು ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಸ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಕೆಲವೊಂದು ವಿಷಯಗಳನ್ನ ಮಧ್ಯ ಮಧ್ಯೆ ತಿಳಿಸಿರ್ತೀನಿ, ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನನ್ನೆಲ್ಲ ಫ್ಯಾಮಿಲಿಯವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಾವು ಆದಷ್ಟು ಬೇಗ ಹೋಗಿ ಇವತ್ತಿನ ದಿನ ಅಂದರೆ ಮಂಗಳವಾರದ ದಿನ, ಅಂದರೆ ಇವತ್ತು ಮಂಗಳವಾರ ಇದೆ ಅಲ್ವಾ, ಇವತ್ತು ಮಂಗಳವಾರದ ದಿನ ನಾವು ಆಂಜನೇಯ ಸ್ವಾಮಿಗೆ ಯಾವ ಎರಡು ಕೆಲಸನ ಮಾಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆನ ನಾವು ಅತಿ ಶೀಘ್ರದಲ್ಲೇ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಬರೀ ಹಣಕಾಸಿನ ಸಮಸ್ಯೆ ಮಾತ್ರ ಅಲ್ಲ, ಮೇನ್ ಪಾಯಿಂಟ್ ಹಣಕಾಸಿನ ಸಮಸ್ಯೆ. ಆದರೆ ನಿಮಗೆ ಯಾವುದೇ ಎಂಥದೇ ಒಂದು ಸಮಸ್ಯೆ ಇದ್ರೂ ಇವತ್ತು ಮಂಗಳವಾರದ ದಿನ ಸಂಜೆ ಆಂಜನೇಯ ಸ್ವಾಮಿಗೆ ಈ ಎರಡು ಕೆಲಸನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಎಂಥದೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅಂದರೆ ಅತಿ ಶೀಘ್ರದಲ್ಲೇ ನಿಮಗೆ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆ ಒಂದು ಎರಡು ಕೆಲಸ ಯಾವುದು ಅಂತ ನಾವು ತಿಳ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಮಂಗಳವಾರ ಬಂದಿದೆ ಅಲ್ವಾ? ಇವತ್ತು ಮಂಗಳವಾರ ಆಗಿರ್ಬೋದು ಇಲ್ಲ ಶನಿವಾರ ಆಗಿರ್ಬೋದು, ನಾವು ಆಂಜನೇಯನಿಗೆ ನಾವು ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ತೀವಿ ಅಲ್ವಾ? ವಾರದಲ್ಲಿ ಎರಡು ದಿನ ಆಂಜನೇಯ ಸ್ವಾಮಿನ ನಾವು ಆರಾಧನೆ ಮಾಡುವಂಥ ದಿನ ಯಾವುದು ಅಂದರೆ ಮಂಗಳವಾರ ಮತ್ತು ಶನಿವಾರ. ಮಂಗಳವಾರ ಏನಕ್ಕೆ ಅಂತ ಹೇಳಿದ್ರೆ, ಆನ್ ಮಂಗಳವಾರ ಅಂತಂದರೆ ಈ ಮಂಗಳವಾರ ದಿನನೇ ಆಂಜನೇಯ ಅಂದರೆ ಹನುಮಂತನ ಜನನವಾದ ದಿನ ಅಂತ ನಾವು ಹೇಳ್ಬೋದು.
ಹೌದು ಫ್ರೆಂಡ್ಸ್, ಮಂಗಳವಾರ ಅಂದರೆ ಹನುಮಂತನ ಅಂದರೆ ಆಂಜನೇಯ ಸ್ವಾಮಿಯ ಜನನವಾದ ದಿನ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಮಂಗಳವಾರ ಮತ್ತು ಶನಿವಾರನ ನಾವು ಆಂಜನೇಯನ ಆರಾಧನೆಯ ದಿನ ಅಂತ ನಾವು ಕರಿತೀವಿ ಅಲ್ವಾ. ಈ ಮಂಗಳವಾರದ ದಿನ ನಾವು ಈ ಎರಡು ಕೆಲಸನ ಮಾಡೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆ ಮತ್ತು ಯಾವುದೇ ಎಂಥದೇ ಕಠಿಣ ಸಮಸ್ಯೆ ಇದ್ರೂ ಸಹ ನಾವು ಅತಿ ಶೀಘ್ರದಲ್ಲೇ ನಾವು ಬಗೆಹರಿಸ್ಕೋಬೋದು. ಹೌದು ಫ್ರೆಂಡ್ಸ್, ಅದು ಮೇನಾಗಿ ಹೇಗೆ ಅಂತ ಹೇಳಿದ್ರೆ, ಇವತ್ತು ಮಂಗಳವಾರದ ದಿನ ನಾವು ಆಂಜನೇಯ ಸ್ವಾಮಿನ ನಾವು ಆರಾಧನೆ ಮಾಡೇ ಮಾಡ್ತೀವಲ್ವ. ಮಾಡಿದ್ಮೇಲೆ ಆಂಜನೇಯ ಸ್ವಾಮಿ ನಮಗೆ ಒಲಿಲೇಬೇಕಲ್ವ. ಅವರು ಒಲಿದ ಮೇಲೆ ನಮಗೆ ಕಷ್ಟಗಳಿರುತ್ತಾ? ಖಂಡಿತ ಇರಲ್ಲ ಅಲ್ವಾ. ಹಾಗಾದರೆ ಯಾವ ಎರಡು ಕೆಲಸ ಮಾಡಬೇಕು ಅಂತ ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಇವತ್ತು ಆಂಜನೇಯ ಸ್ವಾಮಿಯ ಅಂದರೆ ಇವತ್ತೊಂದು ದಿನ ಮಂಗಳವಾರ ಬಂದಿದೆ. ಇವತ್ತು ಮಂಗಳವಾರ ಆಂಜನೇಯ ಸ್ವಾಮಿಗೆ ನಾವು ಹರಳಿ ಮರದ ಎಲೆಗಳನ್ನ ನಾವು ಹನ್ನೊಂದು ಎಲೆಗಳನ್ನ ತೆಗೆದುಕೊಂಡು ಬರಬೇಕು. ಅಂದರೆ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಹರಳಿ ಮರದ, ನೋಡಿ ಚೆನ್ನಾಗಿರುವಂಥದ್ದು, ಹಚ್ಚ ಹಸಿರಾಗಿರುವಂಥದ್ದು. ನೋಡಿ, ಹರಳಿ ಮರದ ಎಲೆಗಳನ್ನ ನಾವು ನೀವು ನೀವು ಒಂದು ಹನ್ನೊಂದು ಎಲೆಗಳನ್ನ ನೀವು ತೆಗೆದುಕೊಂಡು ಬರಬೇಕು. ನಾನು ನಿಮಗೆ ಎರಡನ್ನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಅಗ್ಲಗ್ಲವಾಗಿ ಇರುವಂತಹ ಹನ್ನೊಂದು ಹರಳಿ ಮರದ ಎಲೆಗಳನ್ನ ನೀವು ತೆಗೆದುಕೊಂಡು ಬಂದು ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಇವತ್ತು ಬೆಳಿಗ್ಗೆನೆ ನೀವು ಎದ್ದು ಸ್ನಾನ ಗೀನ ಪೂಜೆ ಎಲ್ಲವನ್ನು ಮುಗಿಸ್ಕೊಂಡು ನೀವು ನಿಮ್ಮ ಮನೆ ಮನೆಯ ಹತ್ರದಲ್ಲಿರುವಂತಹ ಅರಳಿ ಮರದ ಎಲೆಗಳನ್ನ ಎರಡನ್ನು ತೆಗೆದುಕೊಂಡು ಬಂದು ನೀವು ಇದಕ್ಕೆ ನೀವು ಏನು ಮಾಡಬೇಕು ನೆಕ್ಸ್ಟು ಅಂತಂದರೆ, ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ಇದಕ್ಕೆ ಕುಂಕುಮ ಆಗಿರ್ಬೋದು, ಇಲ್ಲ ಒಂದು ಗಂಧದವನ್ನಾಗಿರ್ಬೋದು, ಎರಡನ್ನು ಸಹ ನೀವು ಎರಡರಲ್ಲಿ ಯಾವುದಾದ್ರೂ ಒಂದರಿಂದ ಅದನ್ನು ಅದರಲ್ಲಿ ನೀವು ಇಲ್ಲಿ ಈ ಈ ಈ ಒಂದು ಎಲೆಗೆ ಅಂದರೆ ಈ ಒಂದು ಎಲೆಗೆ ಶ್ರೀರಾಮ ಅಂತ ಒಂದು ಸಲ ಬರಿಬೇಕಾಗುತ್ತೆ. ಅಂದರೆ ನೀವು ಹನ್ನೊಂದು ಎಲೆಗಳನ್ನ ತೆಗೆದುಕೊಂಡಿರ್ತೀರ ಅಲ್ವಾ, ಹಳ್ಳಿ ಮರ ಹರಳಿ ಮರದ ಎಲೆಗಳನ್ನ ಹನ್ನೊಂದು ತಗೊಂಡು ತಗೊಂಡಿರ್ತೀರ. ಅದರಲ್ಲಿ ಒಂದೊಂದು ಎಲೆಗಳಿಗೂ ಸಹ ನೀವು ಶ್ರೀರಾಮ ಶ್ರೀರಾಮ ಅಂತ ಬರಿಬೇಕಾಗುತ್ತೆ. ಈ ರೀತಿ ಬರ್ಕೊಂಡು ನೀವು ಹನ್ನೊಂದು ಎಲೆಗಳಿಗೂ ನೀವು ಕುಂಕುಮ ಇಲ್ಲ ಅಂತ ಅಂದರೆ ಶ್ರೀಗಂಧದಿಂದ ಶ್ರೀರಾಮ ಶ್ರೀರಾಮ ಅಂತ ಬರ್ಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂದರೆ, ಹನ್ನೊಂದು ಎಲೆಗಳಿಗೆ ನೀವು ಒಂದು ಶ್ರೀರಾಮ ಅಂತ ಬರೆದಿದ್ದ ನಂತರ ಇದನ್ನು ನೀವು ಈ ರೀತಿಯಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಲ್ಲಿ ನೀವು ನೋಡಿ, ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ನೀವು ಒಂದು ದಾರದ ಸಹಾಯದಿಂದ ಕಟ್ಕೋಬೇಕಾಗುತ್ತೆ. ಅಂದರೆ ಈ ಅರಳಿ ಮರದ ಎಲೆಗಳನ್ನ ನೀವು ಎಲೆಗಳನ್ನ ತಂದು ನೀವು ಶ್ರೀರಾಮ ಅಂತ ಬರೆದು ಒಂದು ದಾರದ ಸಹಾಯದಿಂದ ಈ ರೀತಿ ಅರಳಿ ಮರದ ಎಲೆಗಳನ್ನ ನೀವು ಆರದ ರೀತಿಯಲ್ಲಿ ಕಟ್ಕೋಬೇಕಾಗುತ್ತೆ. ಆರದ ರೀತಿಯಲ್ಲಿ ಕಟ್ಕೊಂಡು ನೀವು ಇವತ್ತು ಮಂಗಳವಾರದ ಸಂಜೆ ದಿನ ನೀವು ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇದನ್ನು ನೀವು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕಾಗುತ್ತೆ. ಈ ರೀತಿ ನೀವು ಅರ್ಪಿಸೋದ್ರಿಂದ ಅಂದರೆ ಇವತ್ತಿನ ದಿನ ಮಾತ್ರ ಈ ರೀತಿ ಹಾ ಇದನ್ನ ಹಾರವನ್ನಾಗಿ ಮಾಡಿ ನೀವು ಆಂಜನೇಯ ಸ್ವಾಮಿಗೆ ಇದನ್ನು ನೀವು ಅರ್ಪಿಸಿ ಮತ್ತು ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ಕೊಂಡು ಬರೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಅಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಬರೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮೇನಾಗಿ ಹಣಕ ಹಣಕಾಸಿನ ಸಮಸ್ಯೆ ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಆದಷ್ಟು ನೀವು ಪೂಜೆ ಮಾಡಿಸುವಾಗ ನಿಮ್ಮ ಬಾಯಲ್ಲಿ, ಅಂದರೆ ಪೂಜೆ ಮಾಡಿಸಿ ನಂತರ ನೀವೆಲ್ಲ ಕೂತಿರ್ತೀರಲ್ವ, ಆಗ ನೀವು ನೀವು ಆಗ ನಿಮ್ಮ ಬಾಯಲ್ಲಿ ಹನುಮಂತನ ಒಂದು ಮಂತ್ರನೇ ಹೇಳ್ಕೋಬೇಕಾಗುತ್ತೆ. ಹನುಮಂತನ ಮಂತ್ರ ಅಂತಂದರೆ ಓಂ ಆಂಜನೇಯ ಆಂಜನೇಯಾಯ ನಮಃ ಅಂತ ಇದೆಯಲ್ಲ, ಆ ಒಂದನ್ನ ಮಂತ್ರನ ಹೇಳ್ಕೊಂಡು ನೀವು ಶ್ರೀರಾಮ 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 ಅಂತ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನೀವು ಒಂದು ಐದು ನಿಮಿಷ ಕುತ್ಕೋತಿರಲ್ಲ ಪೂಜೆ ಎಲ್ಲ ಆದಮೇಲೆ, ಆವಾಗ ಕುತ್ಕೊಂಡಿದ್ದಂತಹ ಸಮಯದಲ್ಲಿ ನೀವು ಆಂಜನೇಯದ ಮಂತ್ರವನ್ನು ಹೇಳಿ ನಂತರ ಶ್ರೀರಾಮ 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 ಅಂತ ಹೇಳ್ಕೊಂಡು ನೀವು ನಂತರ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನೀವು ಬರೋದ್ರಿಂದ ನಿಮಗೆ ಎಂಥದೇ ಅತಿ ಅತಿಯಾದಂಥ ಕಠಿಣ ಸಮಸ್ಯೆ ಇದ್ರೂ, ಅಂದರೆ ಹಣದ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಅತಿ ಶೀಘ್ರದಲ್ಲೇ ನೀವು ನಿಮಗೆ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಮೊದಲನೇ ಟಿಪ್. ನೆಕ್ಸ್ಟ್ ಎರಡನೇ ಟಿಪ್ ಬಂದು, ಹಾಂ ಫ್ರೆಂಡ್ಸ್, ಎರಡನೇ ಟಿಪ್ ಬಂದು ಫ್ರೆಂಡ್ಸ್, ಆಂಜನೇಯ ಸ್ವಾಮಿಗೆ ಇಷ್ಟವಾಗುವ ಆಗಿರುವಂತಹ ತಿಂಡಿ ಯಾವ್ದು ಹೇಳಿ? ಆಲ್ರೆಡಿ ನಿಮಗೆ ಗೊತ್ತಿದೆ ಅನಿಸುತ್ತೆ, ಲಡ್ಡು. ಈ ಲಡ್ಡುವಿನ ಜೊತೆ ನಾವು ತುಳಸಿ ಎಲೆನ ನಾವು ಒಂದೆರಡು ತುಳಸಿ ಎಲೆಗಳನ್ನ ನಾವು ಸೇರಿಸಿ ಇವತ್ತಿನ ಸಂಜೆ, ಅಂದರೆ ಮಂಗಳವಾರದ ಸಂಜೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅದನ್ನು, ಅಂದರೆ ಲಡ್ಡುವನ್ನು ತುಳಸಿಯನ್ನು ಸೇರಿಸಿ ಆ ಲಡ್ಡುವಿನ ಜೊತೆ ತುಳಸಿಯನ್ನು ಸೇರಿಸಿ ನಾವು ಅದಕ್ಕೆ ಅರ್ಪಿಸಿ ನಾವು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ನಮಗೆ ಯಾವುದೇ ಒಂದು ರೀತಿಯಾದಂತಹ ಗ್ರಹ ದೋಷ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನಾವು ಈ ರೀತಿ ನಾವು ಮಾಡೋದ್ರಿಂದ ನಮಗೆ ಗ್ರಹ ದೋಷ ಇದ್ದರೆ ನಾವು ಗ್ರಹಗಳಿಗೆ ಶಾಂತಿ ಮಾಡಿಸಿದಂತೆ ಅದು ಆಗುತ್ತೆ. ಹಾಗಾಗಿ ನಮಗೆ ಗ್ರಹ ದೋಷನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಗ್ರಹ ದೋಷಗಳನ್ನ ಬಗೆಹರಿಸ್ಕೊಳ್ಳೋಕ್ಕೆ ನಾವು ಏನೆಲ್ಲ ಮಾಡ್ತೀವಿ ಅಲ್ವಾ? ಆದರೆ ನೋಡಿ, ಇಷ್ಟು ಈಸಿಯಾದಂತಹ ಮೆಥಡು ಅಂದರೆ ಆಂಜನೇಯ ಸ್ವಾಮಿಗೆ ಲಡ್ಡುವಿನ ಜೊತೆ ತುಳಸಿನ ಸೇರಿಸಿ ನಾವು ಆಂಜನೇಯ ಸ್ವಾಮಿಗೆ ಅದನ್ನು ಅರ್ಪಿಸಿ ಆ ತಾ ತಂದೆಗೆ ನಾವು ಪೂಜೆ ಮಾಡಿಸ್ಕೊಂಡು ಆ ಬರೋದ್ರಿಂದ ನಮಗೆ ಗ್ರಹ ದೋಷ ಎಲ್ಲ ಕಡಿಮೆ ಆಗುತ್ತೆ ಅಂತ ಅಂದಮೇಲೆ, ಅಂದರೆ ಗ್ರಹಗಳಿಗೆ ನಾವು ಶಾಂತಿ ಮಾಡಿಸಿದಂತೆ ಆಗುತ್ತೆ ಅಂತ ಅಂದಮೇಲೆ ಗ್ರಹ ದೋಷ ಕಡಿಮೆ ಆದಂಗೆ ಅಲ್ವಾ? ಅವ್ರು ಶಾಂತಿ ಮಾಡಿಸಿದ್ಮೇಲೆ ಗ್ರಹ ದೋಷ ಕಡಿಮೆ ಆಗೇ ಆಗುತ್ತಲ್ವಾ? ಹಾಗಾಗಿ ಅವರಿಗೆ ನಾವು ಶಾಂತಿ ಮಾಡಿಸಿದಾಗೆ ಆಗುತ್ತಂತೆ. ನೋಡಿ, ಎಷ್ಟು ಒಂದು ಒಳ್ಳೆಯ ಒಂದು ಟಿಪ್ ಅಲ್ವಾ? ಹೌದು ಫ್ರೆಂಡ್ಸ್. ನೆಕ್ಸ್ಟ್ ಮೂರನೇ ಟಿಪ್ ಒಂದು ಫ್ರೆಂಡ್ಸ್, ಆಂಜನೇಯ ಸ್ವಾಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ಹೂವು ಯಾವ್ದು ಹೇಳಿ? ಇದು ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ, ಮಲ್ಲಿಗೆ ಹೂವು. ಮಂಗಳವಾರದ ದಿನ ಸಂಜೆ ನಾವು ಮಲ್ಲಿಗೆ ಹೂವನ್ನ ತಗೊಂಡೋಗಿ ನಾವು ಮ ಆಂಜನೇಯ ಸ್ವಾಮಿಗೆ ನಾವು ಆ ಮಲ್ಲಿಗೆ ಹೂವನ್ನ ಹಾಕಿ ನಾವು ಮಲ್ಲಿಗೆ ಎಣ್ಣೆ ಅಂತಲೂ ಸಿಗುತ್ತೆ, ಆ ಮಲ್ಲಿಗೆ ಎಣ್ಣೆನೂ ಸಹ ತಗೊಂಡು ಬಂದು ನಾವು ಅದನ್ನು ಅದರ ಆ ಮಲ್ಲಿಗೆ ಎಣ್ಣೆಯಿಂದ ನಾವು ದೀಪವನ್ನು ಬೆಳಗಿ ನಾವು ಬೆಳಗಿ ಬೆಳಗಿಸೋದರಿಂದ ನಮ್ಮ ಮನೆಯಲ್ಲಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ?
ಶಾಂತಿ, ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆ ಮತ್ತು ಮಲ್ಲಿಗೆ ಹೂವು ಅಂತಂದರೆ ತುಂಬ ತುಂಬಾ ಇಷ್ಟ ಅಂತೆ. ಅದ್ರ ಸ್ಮೆಲ್ ಅಂತಂದರೆ ತುಂಬ ತುಂಬಾ ಪರಿಮಳ ಇರುತ್ತಲ್ವಾ? ಆ ಎರಡನ್ನು ಸಹ ನಾವು ಅಂದರೆ ಹೂವನ್ನ ಅರ್ಪಿಸಿ ಮಲ್ಲಿಗೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿನೇ ನೆಲೆಸುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ದೇವರು ಮನುಷ್ಯರ ನಂಬಿ ಕೆಟ್ಟವರಿದ್ದಾರೆ, ಆದರೆ ದೇವ್ರನ್ನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಅಲ್ವಾ ಫ್ರೆಂಡ್ಸ್? ಹೌದು, ನಾವು ಆದಷ್ಟು ನಮ್ಮ ಹೆಣ್ಮಕ್ಳು ಇಂಥ ಪೂಜೆ ಪುರಸ್ಕಾರಗಳನ್ನೆಲ್ಲ ಬಗ್ಗೆ ನಾವು ತಿಳ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ನಮ್ಮ ಮನೆ ಆಗಿರ್ಬೋದು, ನಮ್ಮ ಕುಟುಂಬ ಆಗಿರ್ಬೋದು ಚೆನ್ನಾಗಿರುತ್ತೆ ಅಂತಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ನೆಕ್ಸ್ಟ್ ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್, ನಾಲ್ಕನೇ ಟಿಪ್ ಬಂದು ಫ್ರೆಂಡ್ಸ್, ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಏಕೆ ಅಂತಂದರೆ ಶನಿ ಮಹಾತ್ಮ ಅಂತಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರು ಒಂದು ಜೀವನದಲ್ಲೂ ಬಂದು ಹೋಗ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಶನಿ ಮಹಾತ್ಮ ಬಂದರೆ ಬರೀ ಕಷ್ಟಗಳೇ ಅಂತಲೇ ಹೇಳ್ಬೋದು. ಆದರೆ ಅವ್ರು ಹೋಗ್ಬೇಕಾದ್ರೆ ಒಂದು ಸುಖ ಜೀವನನೇ ಕೊಟ್ಟೋಗ್ತಾರೆ ಅಂತಲೂ ನಾವು ಹೇಳ್ಬೋದು. ಅವ್ರು ಎಷ್ಟು ಕಷ್ಟ ಕೊಡ್ತಾರೆ ಅಷ್ಟೇ ಒಂದು ಸುಖ ಜೀವನನೂ ಸಹ ಕೊಡ್ತಾರೆ ಅಂತ ನಾವು ಹೇಳ್ಬೋದು. ಆದರೆ ಏನಪ್ಪ ಇವರು ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಯಾಕೆ ಅಂತಂದರೆ ನಾನು ಶನಿ ದೋಷದ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಗೆ ನಮಗೇನಾದರೂ ಶನಿ ದೋಷ ಅಂತ ಅನ್ನೋದು ಏನಾದರೂ ಇದ್ದರೆ ಮಂಗಳವಾರದ ದಿನ ಸಂಜೆ ಮಂಗಳವಾರದ ದಿನ ಸಂಜೆ ನಾವು ಆಂಜನೇಯ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನಾವು ಆ ಫ್ರೆಂಡ್ಸ್ ಇವತ್ತು ಮಂಗಳವಾರದ ಸಂಜೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಶನಿ ದೋಷನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಗೊತ್ತಾ? ಶನಿ ದೋಷ ಅಂತ ಇದ್ದರೆ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅಂದರೆ ಈ ಒಂದು ಮೆಥಡಿಂದ ಅಂತಲೇ ನಾವು ಹೇಳ್ಬೋದು. ಇವತ್ತು ಸಂಜೆ ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾವು ಕಪ್ಪು ಉದ್ದು ಅಂತ ಬರುತ್ತೆ ನೋಡಿ, ಕಪ್ಪು ಉದ್ದಿನ ಕಾಳು ಅಂತ ಬರುತ್ತೆ. ಆ ಕಪ್ಪು ಉದ್ದಿನ ಕಾಳು ಮತ್ತು ಕಲ್ಲಿದ್ದಲು ಅಂತ ಸಿಗುತ್ತೆ ನಿಮಗೆ, ಆಲ್ರೆಡಿ ನಿಮಗೆ ಗೊತ್ತಿದೆ ಅನಿಸುತ್ತೆ. ಆ ಕಲ್ಲಿದ್ದಲನ್ನ ಒಂದು ತುಂಡ ತಗೊಂಡು, ಕಪ್ಪು ಉದ್ದನ್ನ ಒಂದು ಬಟ್ಲಲ್ಲಿ ತಗೊಂಡು, ಅದ್ರ ಜೊತೆಗೆ ಒಂದು ರೂಪಾಯಿ ಕಾಯಿನೂ ಸಹ ತಗೊಂಡು, ಅಂದರೆ ಆ ಮೂರು ವಸ್ತುಗಳನ್ನು ನಾವು ಒಂದು ಹಳದಿ ಬಟ್ಟೆಯಲ್ಲಿ ನಾವು ಹಾಕಿ ನಾವು ಅದನ್ನ ಗಂಟು ಕಟ್ಟಿ ನಾವು ಅದನ್ನು ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಹರಿಯುವ ನೀರಿಗೆ ಬಿಟ್ಟು ನಂತರ ನೀವು ನೀವು ಶ್ರೀರಾಮನ ಮತ್ತು ಆಂಜನೇಯ ಹನುಮಂತನ ವಿಗ್ರಹ ಇರುತ್ತೆ ನೋಡಿ ದೇವಸ್ಥಾನದಲ್ಲಿ. ಆ ದೇವಸ್ಥಾನದ ಹತ್ರ ಹನುಮಂತ ಮತ್ತು ಶ್ರೀರಾಮನ ವಿಗ್ರಹದ ಮುಂದೆ ಕುಳಿತುಕೊಂಡು ನೀವು ಶ್ರೀರಾಮ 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 ಅಂತ ಹೇಳಿ ನೀವು ಜಪ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಎಂಥದೇ ಒಂದು ಶನಿ ದೋಷ ಇದ್ರೂ ತುಂಬ ಸುಲಭವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಇದು ಒಂದು ತುಂಬ ತುಂಬಾ ಮುಖ್ಯವಾದದ್ದಲ್ವಾ, ತುಂಬ ಇಂಪಾರ್ಟೆಂಟ್ ಅಲ್ವಾ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಹಾರ ಅಂತಂದರೆ ತುಂಬ ತುಂಬಾ ಪ್ರಿಯವಾದದ್ದು ಅಂತ ನಾವು ಹೇಳ್ಬೋದು. ಈ ವೀಳ್ಯದೆಲೆನ ಹಾರನ ನಾವು ಆಂಜನೇಯ ಸ್ವಾಮಿಗೆ ಹಾಕಿಸಿ ನಾವು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಅದು ಎಂಥದೇ ಒಂದು ಕಠಿಣ ಸಮಸ್ಯೆ ಇದ್ರೂ, ಮೇನಾಗಿ ಹಣದ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಆಂಜನೇಯ ಸ್ವಾಮಿಗೆ ಈ ವೀಳ್ಯದೆಲೆ ಏನಕ್ಕೆ ಇಷ್ಟ ಅಂತ ನಿಮಗೆ ಗೊತ್ತಾ?
ಅದು ನಾನು ಹೇಳ್ತೀನಿ, ನೀವು ಕೇಳಿ ಫ್ರೆಂಡ್ಸ್. ಆಂಜನೇಯ ಸ್ವಾಮಿಗೆ ಏನಕ್ಕೆ ವೀಳ್ಯದೆಲೆ ಇಷ್ಟ ಅಂತ ಹೇಳಿದ್ರೆ, ಆಂಜನೇಯ ಸ್ವಾಮಿ ಸೀತಾಮಾತೆನ ಅಶೋಕವನದಲ್ಲಿ ನೋಡೋಕ್ಕೆ ಹೋದಾಗ ಸೀತಾಮಾತೆಯು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ವೀಳ್ಯದೆಲೆಯಿಂದ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಅದನ್ನು ಅರ್ಪಿಸ್ತಾರಂದ್ರೆ. ಅಂದರೆ ವೀಳ್ಯದೆಲೆಯಿಂದ ಹಾರವನ್ನು, ಅಂದರೆ ಇಪ್ಪತ್ತ ಒಂದು ವೀಳ್ಯದೆಲೆನ ತೆಗೆದುಕೊಂಡು ಅದರಿಂದ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಸೀತಾಮಾತೆ ಅರ್ಪಿಸಿದ್ರಂತೆ. ಅರ್ಪಿಸಿದ್ದಕ್ಕೆ ಆಂಜನೇಯ ಸ್ವಾಮಿಗೆ ತುಂಬ ತುಂಬಾ ಒಂದು ವೀಳ್ಯದೆಲೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೇ ನಾವು ಹೇಳ್ಬೋದು. ಅರ್ಪಿಸಿ ಆಗಿನಿಂದಲೂ ಸಹ, ಅಂದರೆ ಸೀತಾಮಾತೆ ಯಾವ ಒಂದು ಕ್ಷಣದಲ್ಲಿ ಯಾವ ಒಂದು ಟೈಮಲ್ಲಿ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಮಾಡಿ ಅರ್ಪಿಸಿದ್ರೋ ಅವಾಗಿನಿಂದಲೂ ಸಹ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಅಂತ ಅಂದರೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ಅದು ವಸ್ತು ಅಂತಲೂ ನಾವು ಹೇಳ್ಬೋದು. ಸಾಮಾನ್ಯವಾಗಿ ಈಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ್ ಹೋಗ್ತಾ ಇರ್ತೀವಲ್ವ, ಹೋದಾಗ ನೀವು ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ತುಂಬಾ ಅಂದರೆ ತುಂಬ ಆದಷ್ಟು ತುಂಬ ತುಂಬಾ ವೀಳ್ಯದೆಲೆ ಹಾರಗಳನ್ನ ಮಾಡಿ ಹಾಕಿರ್ತಾರೆ. ಏನಕ್ಕೆ ಅಂತಂದರೆ ನಾವು ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ನಾವು ಹೋದಾಗ ನಮ್ಗೆ ಎಂಥದೇ ಒಂದು ಕಠಿಣ ಸಮಸ್ಯೆ ಇದ್ರೂ, ಸಂಕಷ್ಟಗಳಿದ್ರೂ, ಕಷ್ಟಗಳು ಏನೇ ಇದ್ರೂ ಆಂಜನೇಯ ಸ್ವಾಮಿ ಹತ್ರ ಕೈ ಮುಕ್ಕೊಂಡು ನಾವು ಒಂದು ಹರಕೆನ ವೀಳ್ಯದೆಲೆ ಹಾರವನ್ನು ಮಾಡಿಸಾಕ್ತೀನಿ ನಿನಗೆ ತಂದೆ, ಹಾಗಾಗಿ ನಮ್ಮ ಇಂಥ ಸಮಸ್ಯೆಯನ್ನು ಬಗೆಹರಿಸು ಅಂತ ಹೇಳಿ ನಾವು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಆ ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಈ ಒಂದು ಈ ಒಂದು ಇದರಿಂದ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ವೀಳ್ಯದೆಲೆ ಹಾರನ ನಾನು ಹಾಕಿಸ್ತೀವಿ ಅಂತ ನಿಮಗೆ ಯಾವುದೇ ಒಂದು ನಿಮಗೆ ಕೋರಿಕೆ ಇದ್ರೂ, ಅಂದರೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ನಮಗೆ ಬಗೆಹರಿಸು ಅಂತ ಹೇಳಿ ಕೇಳಿ ನೀವು ಕೇಳಿಕೊಂಡು, ಅಂದರೆ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಆಂಜನೇಯ ಸ್ವಾಮಿ ಖಂಡಿತ ಹೇಳ್ತೀನಿ, ಖಂಡಿತ ನಿಮ್ಮ ಸಮಸ್ಯೆಗೆ ಒಂದು ಉತ್ತರ ಕೊಡ್ತಾರೆ, ಖಂಡಿತ ನಿಮ್ಮ ಸಮಸ್ಯೆನ ಬಗೆಹರಿಸ್ತಾರೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಒಂದು ತುಂಬ ತುಂಬಾ ಒಳ್ಳೆಯದಾದ ಒಳ್ಳೆಯದಾದಂತಹ ಒಂದು ಟಾಪಿಕ್ ಅಲ್ವಾ? ಹೌದು, ಇದು ಒಂದು ತುಂಬಾ ಒಂದು ತುಂಬ ತುಂಬಾ ಒಂದು ಒಳ್ಳೆಯದಾದಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ಆರನೇ ಟಿಪ್ಸ್ ಬಂದು ಫ್ರೆಂಡ್ಸ್, ಆರನೇ ಟಿಪ್ಸು ತುಂಬ ತುಂಬಾ ಮುಖ್ಯವಾದ್ದು ಮತ್ತು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ ನಾನೀಗ ತೋರಿಸ್ತೀನಿ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಈ ಒಂದು ಕೊನೆಯ ಕೊನೆಯ ಅಂತಂದರೆ ಆರನೇ ಟಿಪ್ ಬಂದು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು ಅಂತಲೇ ನಾವು ಹೇಳ್ಬೋದು. ನೋಡಿ, ಈಗ ನಾನು ಎರಡು ದೀಪನ ನಿಮಗೆ ತೋರಿಸ್ತೀನಿ. ಹಾಂ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು. ಇದನ್ನ ನೀವು ಮಾಡೋದ್ರಿಂದ ಅಂದರೆ ಆಂಜನೇಯ ಸ್ವಾಮಿಗೆ ಮಂಗಳವಾರದ ದಿನ ಸಂಜೆ, ಅಂದರೆ ಇವತ್ತಿನ ಸಂಜೆ ದಿನ ಎರಡು ವೀಳ್ಯದೆಲೆನ ತೆಗೆದುಕೊಂಡು ನೀವು ಈ ವೀಳ್ಯದೆಲೆಗೆ ಅರಿಶಿನ ಕುಂಕುಮವನ್ನು ನೀವು ಹಾಕಿ ಎರಡು ದೀಪಗಳನ್ನ ನೀವು ತುಪ್ಪದಿಂದಲೇ ದೀಪ ಹಚ್ಚಬೇಕಾಗುತ್ತೆ. ಈ ರೀತಿ ತುಪ್ಪನ ಹಾಕಿ, ಅಂದರೆ ಇದಕ್ಕೂ ಎರಡು ಬತ್ತಿ ಇದಕ್ಕೂ ಎರಡು ಬತ್ತಿನ ಸೇರಿಸಿ ನೀವು ತುಪ್ಪದ ದೀಪವನ್ನು ಈ ರೀತಿ ಹಚ್ಕೊಂಡು ನೀವು ಇವತ್ತಿನ ಸಂಜೆ ಅಂದರೆ ಮಂಗಳವಾರದ ಸಂಜೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಈ ರೀತಿ ಬೆಳಗೋದ್ರಿಂದ ಖಂಡಿತ ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಹಣ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಅಂದರೆ ಅತಿ ಶೀಘ್ರದಲ್ಲೇ ನಿಮ್ಮ ಹಣದ ಹಣಕಾಸಿನ ಸಮಸ್ಯೆ, ಹಣದ ಸಮಸ್ಯೆ ಅದು ಎಂಥದೇ ಇರಲಿ ಫ್ರೆಂಡ್ಸ್, ಅದೆಂಥದೇ ನಿಮಗೆ ಕುತ್ತಿಗೆ ಬಂದಿರುವಂಥದ್ದು ಎಂಥದೇ ಇರಲಿ ಅಂದ ಅಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಫ್ರೆಂಡ್ಸ್, ಜೊತೆಗೆ ಈ ಈ ವೀಳ್ಯದೆಲೆ ಜೊತೆ ಈ ತುಪ್ಪದ ದೀಪನ ನೀವು ಆಂಜನೇಯ ಸ್ವಾಮಿಗೆ ನೀವು ಅರ್ಪಿಸಿ ಬೆಳಗಿಸ್ತೀರ ಅಲ್ವಾ? ಬೆಳಸೋ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣನ ಅನುಗ್ರಹನೂ ಸಹ ನಮಗಾಗುತ್ತೆ. ಮತ್ತು ಅವರ ಒಂದು ಅವರ ಒಂದು ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ಜೊತೆಗೆ ಫ್ರೆಂಡ್ಸ್, ನಮ್ಮ ಈ ಎರಡು ದೀಪಗಳನ್ನ ನಾವು ಆಂಜನೇಯ ಸ್ವಾಮಿಗೆ ಮತ್ತು ಆಂಜನೇಯ ಸ್ವಾಮಿಗೆ ನೀವು ಈ ಎರಡು ದೀಪನ ಅಂದರೆ ತುಪ್ಪದ ದೀಪನ ವೀಳ್ಯದೆಲೆಯ ಸಮೇತವಾಗಿ ತುಪ್ಪದ ದೀಪನ ನೀವು ಹಚ್ಚೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ಇದು ತುಂಬ ತುಂಬ ಪ್ರಿಯವಾದಂತಹ ಒಂದು ದೀಪ. ಏಕೆ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿದೆ, ವೀಳ್ಯದೆಲೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಒಂದು ವಸ್ತು. ಇನ್ನು ತುಪ್ಪ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ? ಹಾಗಾಗಿ ಮಂಗಳವಾರದ ದಿನ ಸಂಜೆ ಆಂಜನೇಯ ಸ್ವಾಮಿಗೆ ನೀವು ವೀಳ್ಯದೆಲೆ ಮತ್ತು ತುಪ್ಪದ ದೀಪವನ್ನು ಬೆಳಗೋಸರ ಬೆಳಗುವುದರಿಂದ ಮಾತೆ ಮಹಾ ಆಂಜನೇಯ ಸ್ವಾಮಿಯ ಕೃಪೆಗೂ ನೀವು ಪಾತ್ರರಾಗ್ತೀರಾ. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣನ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಅವರ ಒಂದು ಅಂದರೆ ಅವರ ಒಂದು ಕೃಪೆಗೂ ಸಹ ನೀವು ಪಾತ್ರರಾಗಿ ಅವರಿಂದ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣರ ಇಂದ ನಿಮಗೆ ನಿಮ್ಮ ಬದುಕು ಬಂಗಾರವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಮ್ಮ ಬದುಕು ಬಂಗಾರವಾಗುತ್ತೆ ಅಂತ ಅಂದಮೇಲೆ ಈ ಒಂದು ಕೆಲಸನ ನಾವು ಮಾಡಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಈ ಆರು ಟಿಪ್ಸ್ಗಳಲ್ಲಿ ನಾನು ಹೇಳಿದಂತಹ ಕೆಲವೊಂದು ಅಂದರೆ ಎಲ್ಲ ಟಿಪ್ಸ್ಗಳನ್ನ ನೀವು ಮಾಡಿ. ಅಕಸ್ಮಾತ್ ಮಾಡೋಕ್ಕಾಗಲ್ಲ ಅಂತ ಅಂದರೆ ಕೊನೆಯಲ್ಲಿ ನಾನು ತಿಳಿಸಿರುವಂತಹ ವೀಳ್ಯದೆಲೆಯ ವೀಳ್ಯದೆಲೆಯ ಒಂದು ಟಿಪ್ಸು ಮತ್ತು ಈ ಅಂದರೆ ಈ ವೀಳ್ಯದೆಲೆ ಮತ್ತು ತುಪ್ಪದ ದೀಪದ ಟಿಪ್ಸ್ನ ಇವತ್ತು ಸಂಜೆ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಮನೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣದ ಸಮಸ್ಯೆ ಎಂಥದೇ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಅಂದರೆ ಇವತ್ತೇ ಅಂತ ಏನಲ್ಲ, ಮಂಗಳವಾರ ಶನಿವಾರ ಈ ಒಂದು ಕೆಲಸನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾ ಆಂಜನೇಯ ಕೃಪೆಗೂ ನೀವು ಪಾತ್ರರಾಗ್ತೀರಾ ಮತ್ತು ಲಕ್ಷ್ಮಿ ಮತ್ತು ಲಕ್ಷ್ಮಿ ಮತ್ತು ಲ ಅಂದರೆ ಸಾರಿ ಲಕ್ಷ್ಮೀ ಮಾತೆಯ ಕೃಪೆಗೆ ನೀವು ಪಾತ್ರರಾಗಿ ಲಕ್ಷ್ಮೀ ಮಾತೆ ನಿಮ್ಮ ನಿಮಗೆ ನಿಮ್ಮ ಬಾಳನ್ನ ಬಂಗಾರವನ್ನಾಗಿ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇಷ್ಟು ಸುಲಭವಾದಂತಹ ಇದನ್ನು ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಬದುಕೇ ಬದಲಾಗುತ್ತೆ, ನಮ್ಮ ಒಂದು ಜೀವನನೇ ಬಂಗಾರ ಆಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಮತ್ತು ಜೊತೆಗೆ ಅತಿ ಶೀಘ್ರದಲ್ಲೇ ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತಂದಮೇಲೆ ನಾವು ಮಾಡ್ಬೋದಲ್ವಾ? ಪ್ರತಿನಿತ್ಯ ನಾವು ದೇವ್ರು ಮಾಡ್ತಾನೇ ಇರ್ತೀವಿ. ಅಂಥದ್ರಲ್ಲಿ ಇವತ್ತೊಂದಿನ ವಿಶೇಷವಾಗಿ ಈ ಒಂದು ಕೆಲಸನ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಬದುಕು ಬಂಗಾರವಾಗುತ್ತೆ ಅಂತ ಅಂದಮೇಲೆ ನಾವು ಮಾಡದೇ ಇರೋಕ್ಕಾಗಲ್ಲ, ಮಾಡಲೇಬೇಕಲ್ವ? ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಏಕೆಂದರೆ ನಾನು ಇದನ್ನ ಒಬ್ಬರು ಪುರೋಹಿತರ ಹತ್ರ ಕೇಳ್ಕೊಂಡು ಬಂದು ನಾನು ಮಾಡ್ತಾಯಿದ್ದೀನಿ. ಇದು ನಿಮ್ಮೆಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಒಂದು ಟಿಪ್ನ ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ನಿಮ್ಮ ಚಾನಲ್ನ ಅಂತ ಅನ್ನೋದಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ನಮ್ಮ ಮೇಲಿರಲಿ, ಅಂದರೆ ನಮ್ಮ ಕೊನೆಯ ತನಕ ನಮ್ಮ ಚಾನಲ್ ಮೇಲಿರಲಿ. ಮತ್ತು ನಾವು ಬರೇ ಬದುಕಿದ್ರೆ ಆಗಲ್ಲ, ನಮ್ಮನಿಗೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಬದುಕಲಿ ಫ್ರೆಂಡ್ಸ್ ಅಲ್ವಾ? ಹಾಗಾಗಿ ಎಲ್ಲರಿಗೂ ಸಹ ಈ ಒಂದು ವಿಡಿಯೋ ಯೂಸ್ಫುಲ್ ಆದಂತಹ ವಿಡಿಯೋ ಆಗಲಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಸಹ ಜೀವನದಲ್ಲಿ ಯಾವ ಕಷ್ಟನೂ ಬರದೇ ಒಂದು ನೆಮ್ಮದಿ ಸುಖವಾದಂತಹ ಜೀವನನ ಎಲ್ಲರೂ ನಡೆಸಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲರಿಗೂ ಶೇರ್ ಮಾಡಿ. ನಾನು ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.